Hi friends, welcome back to Mamatha Chandu Vlogs. ಬನ್ನಿ ಫ್ರೆಂಡ್ಸ್, ನನ್ನ ಮಗಳು ಸ್ಕೂಲ್ ಹತ್ರ ಹೋಗ್ಬೇಕು ಇವಾಗ. ನಮ್ಮ ಅವರು ಸ್ಕೂಲ್ ಮ್ಯಾಮ್ ಕಾಲ್ ಮಾಡಿದರು, ಮಗಳಿಗೇನೋ ತಲೆನೋವು ಬಂದಿದೆಯಂತೆ, ಅದಕ್ಕೆ ಒಬ್ಬ ಹೋಗ್ಬಿಟ್ಟು ಮನೆ ಕರ್ಕೊಂಬರ್ಬೇಕು. ನೋಡಿ ಫ್ರೆಂಡ್ಸ್, ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಇತ್ತು, ಈಗ ತಾನೇ ಮುಗೀತು. ಮತ್ತು ಸ್ಕೂಲಿಂದ ಕಾಲ್ ಮಾಡಿದರು, ತಲೆನೋವ್ತಿದೆ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ ಅವನು. ಕರ್ಕೊಂಡೋಗಿ ಮನೆಗೆ ಕರ್ಕೊಂಡು. ನನ್ನ ಮಗಳು ಈಗ ತಾನೇ ಮನೆಗೆ ಕರ್ಕೊಂಬಂದೆ ಫ್ರೆಂಡ್ಸ್. ಮಲ್ಕೊಂಡಿದ್ದಾಳೆ, ರೆಸ್ಟ್ ಮಾಡ್ತಿದ್ದಾಳೆ. ಬರ್ತಾ ಹಂಗೆ ಸೊಪ್ಪು ಸಿಕ್ತು ಫ್ರೆಂಡ್ಸ್. ಸೊಪ್ಪು ಹತ್ತು ರೂಪಾಯಿ ಕಟ್ಟು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಚಿಲ್ಕರ್ವೆ ಸೊಪ್ಪು. ಹತ್ತು ರೂಪಾಯಿ ಕಟ್ಟು ಸೊಪ್ಪು ಫ್ರೆಂಡ್ಸ್, ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ತೊಗೊಂಬಂದೆ. ಅಮೌಂಟು ರೇಟ್ ಕಡಿಮೆ ಇದ್ದಾಗ ಚೆನ್ನಾಗಿ ತಿನ್ನಬೇಕು ಫ್ರೆಂಡ್ಸ್ ಸೊಪ್ಪನ್ನ. ಇಷ್ಟು ದಿನ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಟ್ಟಾಗಿತ್ತು, ಚೆನ್ನಾಗೇ ಇರಲಿಲ್ಲ ಅದು. ಮೂವತ್ತು ರೂಪಾಯಿ ಕೊಟ್ಟರು ನಾವು ಕೊಟ್ಟಿರೋ ದುಡ್ಡಿಗಾದ್ರೂ ಚ ಒಂದು ಸ್ವಲ್ಪ ಆದರೂ ವ್ಯಾಲ್ಯೂನೇ ಬೆಲೆನೇ ಇರಲಿಲ್ಲ ಫ್ರೆಂಡ್ಸ್. ತುಂಬ ಕೊಳ್ತೋಗಿರೋ ಥರ ಒಂಥರ ಇರ್ತಾಯಿತ್ತು ಸೊಪ್ಪು. ಇವಾಗ ತುಂಬ ಚೆನ್ನಾಗಿರೋದು ಫ್ರೆಶ್ ಆಗಿರೋದು ಸಿಗ್ತೈತೆ. ಹತ್ತು ರೂಪಾಯಿ ಕಡಿಮೆ ಸಿಕ್ತು ಅಂತ ಹೇಳ್ಬಿಟ್ಟು ತಗೊಂಬಂದೆ ಫ್ರೆಂಡ್ಸ್ ಮೂರು ಕಟ್ಟು. ಈಗ ಸೊಪ್ಪು ಸೋಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಟೈಮ್ ಬಂದು ಈಗ ಟ್ವೆಲ್ ತರ್ಟಿ ಆಯಿತು. ಇನ್ನೊಂದು ಅವರು ನನ್ನ ಮಗನ ಹೋಗಿ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬರ್ಬೇಕು ಅವನ್ನ. ಅವ್ನು ಬಂದರೆ ಅಂತೂ ನನಗೊಂದು ಕೆಲಸ ಮಾಡ್ಕೊಳಕ್ ಬಿಡಲ್ಲ. ಟಾರ್ಚರ್ ಮೇಲೆ ಕೊಟ್ಟು ಟಾರ್ಚ್ ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾನೆ, ತುಂಬ ಟಾರ್ಚರ್ ಕೊಡ್ತಾನೆ ಫ್ರೆಂಡ್ಸ್ ಅವನು. ಅವನು ಏನು ಮಾಡ್ತಾನೆ, ಸಿಕ್ಕಿದ ವಸ್ತುಗಳನ್ನೆಲ್ಲ ತೊಗೊಂಡು ತೊಗೊಂಡು ಎಸಿತಾ ಇರ್ತಾನೆ. ಅವ್ನು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ನನಗೆ. ತರಕಾರಿ ಇತ್ತು ಫ್ರೆಂಡ್ಸ್, ಆದರೂ ಸೊಪ್ಪಿನ ರೇಟ್ ಕಡಿಮೆ ಇದೆ ಅಂತ. ಮತ್ತು ನಮ್ಮ ಮನೆಯವ್ರಿಗೆ ಸೊಪ್ಪಿನ ಸಾಂಬಾರು ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊಪ್ಪಿನ ಸಾರು ಮುದ್ದೆ ಸಿಕ್ಕಾಪಟ್ಟೆ ಇಷ್ಟ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ಹೊರಗಡೆ ತಿಂತಾರೆ. ಅವ್ರಿಗೆ ಜಾಸ್ತಿ ಹೋಟ್ಲು ಊಟ ತಿನ್ನೋದಕ್ಕೋಸ್ಕರ ಮನೆಗೆ ಬಂದರೆ ಬರೀ ಸೊಪ್ಪಿನ ಸಾರು ಮುದ್ದೆನೇ ಕೇಳೋದು ಅವ್ರು ಬರೀ ಜಾಸ್ತಿ. ಸೊಪ್ಪು ಎಳೆದಿದೆ ಫ್ರೆಂಡ್ಸ್, ಸ್ವಲ್ಪ ಕಡ್ಡಿ ಸಮೇತನೇ ಬಿಡಿಸ್ಕೊತಾ ಇದ್ದೀನಿ. ಸೊಪ್ಪು ಸೋಸಿ ನನ್ನ ಮಗನ ಕರ್ಕೊಂಬಂದು ಈಗ ತಾನೇ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಓದ್ಕೋತಿದ್ದಾಳೆ, ಎಕ್ಸಾಮ್ ಇದೆ ಅಂತ. ನನ್ನ ಮಗಂಗೂ ಟೆಸ್ಟ್ ಇದೆ ನಾಳೆ. ಏನೇನೋ ಅವತಾರ ಆಡ್ತಾಯಿದೆ ನೋಡಿ ಫ್ರೆಂಡ್ಸ್. ಅದೇನೋ ಬಾಕ್ಸ್ ಅಕ್ಕಿದು ಬಾಕ್ಸ್ ತೊಗೊಬಂದು ಎಳ್ಕೊಂಡು ಬಂದು ಏನೇನೋ ಮಾಡ್ತಾನೆ. ಇಲ್ಲಿ ಹೋಮ್ವರ್ಕ್ ಬರೆಯೋ ಅಂತ ಕೊಟ್ಟರೆ ಅಲ್ಲಿ ಬುಕ್ ಎಸ್ಬಿಟ್ಟು ಹೋಗಿದ್ದಾನೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಓದ್ಕೋತಿದ್ದಾಳೆ, ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ ಇದೆ. ನನ್ನ ಮಗಂಗೂ ಟೆಸ್ಟ್ ಇದೆ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಮ್ಯಾಥ್ಸ್ ಆ್ಯಂಡ್ ರೈಮ್ಸ್ ಇದೆ ನನ್ನ ಮಗಂಗೆ ಟೆಸ್ಟು. ಈಗ ತಾನೇ ಆಟ ಆಡ್ತಿದ್ದ, ಕೂರಿಸ್ಬಿಟ್ಟು ಈಗ ಹೋಮ್ವರ್ಕ್ ಬರೆಸ್ತಾ ಇದ್ದೀನಿ. ನನ್ನ ಮಗಳು ತಲೆನೋವ್ತಿದೆ ಅಂತಿದ್ಲಲ್ಲ ಫ್ರೆಂಡ್ಸ್, ಈಗ ತಾನೇ ಕೇಳಿದೆ, ಇನ್ನೂ ಸ್ವಲ್ಪ ನೋವಿದೆಯಂತೆ. ಈ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ ಫ್ರೆಂಡ್ಸ್. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ.
ತುಂಬ ಸಲ ಯಾವಾಗಲೂ ಇದೇ ಥರ ಹೇಳ್ತಾ ಇದ್ಲು ಫ್ರೆಂಡ್ಸ್, ತಲೆನೋವು ತಲೆನೋವು ಅಂತ. ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬಿಟ್ಟು ಟೆಸ್ಟ್ ಎಲ್ಲ ಮಾಡಿಸಿ I power ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಸ್ಪೆಕ್ಸ್ ಎಲ್ಲ ಕೊಟ್ಟಿದ್ರು. ಸ್ಪೆ ಸ್ಪೆಕ್ಸ್ ಹಾಕು ಅಂತ ಹೇಳಿ ಆ ಸ್ಪೆಕ್ಸ್ನೇ ಹಾಕೊಳ್ಳಲ್ಲ ಫ್ರೆಂಡ್ಸ್. ಯಾವಾಗಲೂ ಹೇಳಿದ ಮಾತನ್ನೇ ಕೇಳಲ್ಲ ಅಂತಾಳೆ. ಸ್ಕೂಲಲ್ಲೂ ಹಾಕೊಳ್ಳಲ್ವಂತೆ, ಪೇರೆಂಟ್ಸ್ ಮೀಟಿಂಗಲ್ಲೆಲ್ಲ ಕೇಳಿದ್ದೀವಿ, ಮನೇಲೂ ಹಾಕೊಳ್ಳಲ್ಲ. ಈ ಥರ ಮಕ್ಕಳಿದ್ರೆ ಹೆಂಗೆ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಹೇಳಿದ ಮಾತೇ ಕೇಳಲ್ಲ ಈ ಮಕ್ಕಳು. Up a little, jump a little, one two three,
Up a little, jump a little, one, two, three.
Run a little, skip a little, tap tap one knee,
Run a little, skip a little, tap tap one knee, bend a little, stretch a little, nod your head, yawn a little, sleep a little,
bend a little, stretch a little, nod your head, yawn a little, sleep a little, in your bed.
Up a little, jump a little,
Hmm.
one, two, three, run a little, skip a little, tap tap one knee, bend a little, stretch a little, nod your head, yawn a little, sleep a little, in your Hickory dickory dock, the mouse up the clock, the clock struck down, hickory hickory duck.
ತಪ್ಪು ಹೇಳ್ತಿದ್ಯಾ ಕಣೋ.
Hickory dickory dock,
ನಿಂಗೆ ಎಷ್ಟೊತ್ತು ಹೇಳ್ಕೊಡ್ಬೇಕಮ್ಮ? ಒಂದ್ಸತಿ ನೀಟಾಗಿ ಹೇಳಕ್ ಬರಲ್ವಾ?
the mouse run up the clock. ಎಲ್ಲ ರಾಂಗ್ ಹೇಳ್ತೀನಿ.
ಅದ್ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ನಿಂಗೆ. ಬೇಕಿತ್ತಾ?
The clock. Friends, ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆರು ಗಂಟೆ ಆಯಿತು. ಅಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಡುಗೆ ಇವತ್ತು ಹಾಗಲಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಮಾತಾಡ್ತಾ ಇದ್ರೆ ನನ್ನ ಮಗ ರೂಮಲ್ಲಿ ಹೋಗಿ ಕಿರ್ಚಾಡ್ತಿದ್ದಾನೆ ಕ್ಯಾಮ್ರಾ ಆನ್ ಮಾಡಿದ್ದಕ್ಕೆ. ಹಾಗಲಕಾಯಿ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗಲಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿ ಸಾಂಬಾರು ಅಂದರೆ ನನ್ನ ಮಗಳಿಗೆ ಒಂಚೂರು ಇಷ್ಟ ಇಲ್ಲ. ನನ್ನ ಮಗಳಿಗೆ ಇಷ್ಟ ಇಲ್ಲ ಅಂದರೆ ನಾನು ಬಿಡಲ್ಲ ಫ್ರೆಂಡ್ಸ್, ತಿನ್ನಿಸ್ತೀನಿ. ನಂಗೆ ಗೊತ್ತು ಹೆಂಗೆ ತಿನ್ನಿಸೋದು ಅಂತ. ತುಂಬ ಚೆನ್ನಾಗಿರ್ತದೆ ಸಾಂಬಾರು ಇದು. ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ, ಮತ್ತು ಬ್ಲಡ್ ಇನ್ಫೆಕ್ಷನ್ ಇರೋರಿಗೆ, ಅದು ಅವ್ರಿಗೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಇದು ಹಾಗಲಕಾಯಿ. ತಿನ್ನಬೇಕು ಫ್ರೆಂಡ್ಸ್ ಹಾಗಲಕಾಯಿನ. ದೊಡ್ಡವರೇ ತುಂಬ ಜನ ತಿನ್ನಲ್ಲ ಇದನ್ನು, ಆದರೆ ನಂಗೆ ತುಂಬ ಇಷ್ಟ ಇದು. ಫ್ರೆಂಡ್ಸ್, ಈಗ ಸಾಂಬಾರಿಗೆ ರುಬ್ಕೊಳ್ಳೋಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಒಂದು ಸ್ಪೂನು ಕಡಲೆ ತೊಗೊಂಡಿದ್ದೀನಿ, ಒಂಚೂರು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದೇ ಈರುಳ್ಳಿಲಿ ಸ್ವಲ್ಪ ಒಗ್ಗರಣೆಗೂ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ಎರಡು, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನೆಲ್ಲ ರುಬ್ಕೊಂಬರೋಣ. ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಹಾಗಲಕಾಯಿನ ರುಬ್ಕೊಳಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು, ಒಂದು ದೊಡ್ಡ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗಲಕಾಯಿನ ಚೆನ್ನಾಗಿ ಹುರಿಬೇಕು, ಗೋಲ್ಡನ್ ಬ್ರೌನ್ ಬರಬೇಕು ಅದು ಹಾಗಲಕಾಯಿ. ಆಗ ಸಾಂಬಾರು ಕಹಿ ಬರಲ್ಲ ಹಾಗಲಕಾಯಿ ಹುಳಿ ಸಾರು.
ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಈಗ ಸಾಂಬಾರ್ಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಈಗ ಸಾಸಿವೆ ಸಿಡಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಹಾಗಲಕಾಯಿನ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋದು ಅಷ್ಟೇ. ನಾನು ಇದು ಕಹಿ ಹೋಗಲಿ ಅಂತ ಬೆಲ್ಲ ಸಕ್ಕರೆ ಏನೂ ಹಾಕೊಳ್ಳಲ್ಲ, ನಾನು ಡೈರೆಕ್ಟ್ ಹಿಂಗೆ ಮಾಡ್ತೀನಿ. ಇದನ್ನ ಒಂದು ಐದು ನಿಮಿಷ ಎಣ್ಣೆಲಿ ಮತ್ತೆ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಆಗೋದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು ಟೇಸ್ಟ್. ಆಗಲೇ ತೋರಿಸಿದಲ್ಲ ಫ್ರೆಂಡ್ಸ್ ರುಬ್ಕೊಳ್ಳೋಕ್ಕೆ ಮಸಾಲೆ ಅದೆಲ್ಲ ರುಬ್ಕೊಂಡ್ಬಿಟ್ಟು ಈಗ ಸೇರಿಸ್ಕೊತಾ ಇದ್ದೀನಿ. ಇದು ಒಂದೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋತೀನಿ. ಹಸಿ ಮಸಾಲೆ ಅಲ್ವಾ, ಸ್ಮೆಲ್ ಹೋಗಲಿ ಒಂದು ಸ್ವಲ್ಪ. ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋ ಎರಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಎರಡು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ಪೂನು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ it well. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ಆಯಿತು. ಈಗ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋದು. ರುಬ್ಕೊಂಡಿರೋ ಜಾರಲ್ಲಿರೋ ನೀರು ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ನೀರು ಸೇರಿಸ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಾಡಿ ಎರಡು ವಿಸಲ್ ತೊಗೊಂತೀನಿ ಫ್ರೆಂಡ್ಸ್. ಸಾಂಬಾರು ಸ್ವಲ್ಪ ತೆಳುವು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅನ್ನಕ್ಕೆ ಮತ್ತು ಮುದ್ದೆಗೆ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಮುದ್ದೆನೂ ಆಯಿತು ಫ್ರೆಂಡ್ಸ್. ಈಗ ಮುದ್ದೆ ಕಟ್ಕೋಬೇಕು. ನನ್ನ ಮಗ ಬಂದುಬಿಟ್ಟು ಮುದ್ದೆ ಕೊಡು ಅಮ್ಮ ಸ್ವಲ್ಪ ತಿನ್ನೋದಕ್ಕೆ ಅಂತ ತೊಗೊಂಡು ಹೋಗ್ತಿದ್ದಾನೆ ನೋಡಿ ಫ್ರೆಂಡ್ಸ್.
ಅಮ್ಮ ಹೆಂಗಿದೆ ಅಂತ ಟೇಸ್ಟ್ ಹೇಳ್ತಾನೆ ಫ್ರೆಂಡ್ಸ್. ನಮ್ಮ ಅಮ್ಮ ಮಾಡಿರೋ ಹಾಗಲಕಾಯಿ ಸಾರು ಹೆಂಗಿದ್ಯೋ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂದರು ಫ್ರೆಂಡ್ಸ್. ಅದಕ್ಕೆ ಮಕ್ಕಳು ನಾವೆಲ್ಲ ಊಟ ಮಾಡಿಕೊಂಡು ಕಿಚನ್ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ತೊಳೆದು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು ಫ್ರೆಂಡ್ಸ್. ಸ್ಟವ್ ಮೇಲೆ ಖಾಲಿ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಅಡುಗೆ ಮಾಡಿರೋ ಒಂದು ಒಂದೆರಡು ಐಟಮ್ಸ್ನ ಇಲ್ಲಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Bye friends.